ಈ ಸುಂದರ್ ಅವ್ರಿಗೆ ಏನಾಗೈತೆ ಏನೋ, ಫೋನ್ ನೋಡಿದ್ರ ಸ್ವಿಚ್ ಆಫ್ ಆಗೈತಿ. ಕೆರೆ ಅಂತಲೇ ಬಾ ಅಂತ ಹೇಳೇನಿ. ಇಲ್ಲಿ ಬಂದ್ಬಿಟ್ರೆ ಇವತ್ತ ನಾವು ಇಲ್ಲಿಂದ ಹೆಂಗಾರ ಮಾಡಿ ತಪ್ಪಿಸ್ಕೊಂಡ ದೂರ ಹೋಗ್ಬಿಡ್ಬೇಕ. ಅತ್ತಿ ಮನ್ಯಾಂದು ಫೋನ್ ತಗೊಂಡ್ ಬಂದನಿ. ಸುಂದ್ರ ಬರತ್ಲೇನ ಆ ಫೋನ್ನ ಕೆರೆಯಾಗ ಹೋಗದ್ ಬಿಡ್ತೇನಿ. ಇನ್ನು ಮುಂದ ನನಗೆ ಯಾವ ಫೋನಿಂದು ಅವಶ್ಯಕತೆ ಇರುವುದಿಲ್ಲ. ಸುಂದ್ರ ನಾನು ಆರಾಮಾಗಿ ಇಲ್ಲಿಂದ ದೂರದ ಹೋಗಿ ನಮ್ದ ಆದ ಒಂದು ಪ್ರಪಂಚ ಕಟ್ಕೊಂಡ ಆರಾಮಾಗಿ ಇರ್ತೇವಿ. ಒಂದ್ ವೇಳೆ ಸುಂದ್ರ ಈ ಕೆರೆ ಅಂತಲೇ ಬರ್ಲಿಕ್ರೆ ಮನೆಯಿಂದ ನೋಡಿದ್ರ ಹೊರಗೆ ಬಂದೇನಿ, ವಾಪಸ್ ನಾನು ಎಲ್ಲಿಗೆ ಹೋಗೋದು? ಊರಿಗಂತೂ ಹೋಗಕ್ಕಾಗುದಿಲ್ಲ. ಅಪ್ಪ ನನ್ನ ತಲೆನ ಕಡಿತಾನ. ಮಳೆ ಬೇರೆ ಶುರುವಾತ. ಸುಂದ್ರ ನೋಡಿದ್ರ ಎಲ್ಲೂ ಕಾಣವಲ್ಲ. ಮನ್ಯಾಗ ಅತ್ತಿ ಮಾವ ಇಲ್ಲ. ಅವ್ರು ಯಾವ್ದೋ ಊರಿಗೆ ಲಗ್ನ ಪತ್ರ ಕೊಡಕ್ ಹೋಗ್ಯಾರ. ಈ ವೀರನಗೌಡ ಮಾವನು ಎಲ್ಲೇ ಹೋದಂಗಾತ. ಇನ್ನ ವಾಪಸ್ ಮನೆಗೆ ಹೋಗಿ ನಾನು ಎಲ್ಲೂ ಹೋಗೇ ಇಲ್ಲ ಅನ್ನೋರಂಗ ಸುಮ್ಮನೆ ಮನ್ಯಾಗ ಕುಂತ ಬಿಡ್ಲೇನೆ? ಒಂದ್ ವೇಳೆ ನಾನು ಅತ್ತಾಗ ಹೋಗಿಂದ ಇತ್ತಾಗ ಸುಂದ್ರ ಬಂದ್ಬಿಟ್ರೆ ಒಂದ್ ಕೆಲಸ ಮಾಡ್ತೇನೆ, ಒಂದ್ ಸ್ವಲ್ಪ ಹೊತ್ತು ನೋಡ್ತೇನೆ. ಫೋನನ್ನು ಮಾಡಿ ನೋಡ್ಬೇಕ. ಫೋನ್ ಏನಾರ ಹತ್ತಂದ್ರ ಚಿಂತಿರಂಗಿಲ್ಲ. ಇಂತಲ್ಲ ಅದೇನಿ ಬಾ ಅಂದ್ರ ಸುಂದ್ರ ಓಡ್ಕೊಂಡ ಬಂದ್ಬಿಡ್ತಾನ. ಸುಂದ್ರ ಎಲ್ಲದಿ, ಜಲ್ದಿ ಬಾ. ಇವತ್ ಸಿಕ್ಕಿರುವಂತ ಅವಕಾಶ ಮತ್ತೆ ನನಗ ಯಾವತ್ತೂ ಸಿಗುದಿಲ್ಲ. ಒಂದ್ ವೇಳೆ ಸುಂದ್ರ ಬರ್ಲಿಕ್ಕ ನಾನ ಇದ ಕೆರೆಗ ಹಾರಿ ಪ್ರಾಣ ಬಿಟ್ಟು ಬಿಡ್ತೇನೆ. ಕತ್ಲಾಗಕ್ ಬಂತ. ಸುಂದ್ರ ಇನ್ನು ಎಲ್ಲಿ ಕಾಣವಲ್ಲ. ಯಾಕ ನನಗ ಸಂಶಯನ ಬರಾತತಿ. ಸುಂದ್ರ ಯಾವಾಗ ಫೋನ್ ಮಾಡಿದ್ರು ಎತ್ತಿ ಮಾತಾಡುವಂತವ ನಿನ್ನೆಯಿಂದ ಯಾವ್ದೋ ಮದ್ವಿ ಮನ್ಯಾಗದೇನಿ, ನೀನು ನೀ ಮದುವೆಯಾದ ಹುಡುಗ ನನ್ನ ಎದುರಿಗೆ ಕುಂತಾರ ಅಂತ ಹೇಳಿ ಏನೇನೋ ಒಗಟ್ ಒಗಟಾಗಿ ಮಾತಾಡಿದ. ನನಗನಸ್ತತಿ ಮದುವೆ ಇರುವಂತ ಯಾವ್ದರ ಮನ್ಯಾಗ ಹೋಗಿ ಕುಂತಾನ ಏನ ಅಂತ. ಈ ಮಳಿ ಗುಡುಗು ಜಾಸ್ತಿನ ಆತ. ಈ ಕೆರಿ ಅಂತಲೇ ಬಂದು ಬಾಳತ್ತಾತ. ಒಂದ್ ವೇಳೆ ಯಾರ ಊರಾನರ ನನ್ನ ನೋಡಿ ಹೋಗಿ ಮನ್ಯಾಗ ಅತ್ತಿ ಅಂತಲೇ ಹೇಳಿದ್ರ ಹೆಂಗು ಅತ್ತಿ ಮಾವ ಯಾವ್ದೋ ಊರ್ಗ್ ಹೋಗ್ಯಾರ, ಇನ್ನೂ ಮನಿಗೆ ಬಂದಿರಕಿಲ್ಲ. ಅವ್ರು ಬರುದಾಗ ಹೆಂಗಾರ ಮಾಡಿ ಮನಿ ಒಳಗ ಸೇರ್ಕೊಂಡ್ರಾತ. ಯಾಕಂದ್ರ ಅವ್ರ ಮನಿ ಬಿಟ್ಟ ನನಗ ಎಲ್ಲಿ ಹೋಗಾಕ ದಾರಿಲ್ಲ. ಸುಂದ್ರ ಬರೋ ಮಟ ಹೆಂಗಾರ ಮಾಡಿ ಅದ ಮನ್ಯಾಗ ಇರ್ಬೇಕ. ಸುಂದ್ರನ ಸುಳುವು ಎಲ್ಲೂ ಇಲ್ಲ. ನಾನ ಬಂದ ದಾರಿಗೆ ಸುಂಕಿಲ್ಲ ಅಂತ ಹೇಳಿ ಮನೆಗೆ ವಾಪಸ್ ಹೋಗ್ತೀನಿ. ಈ ಮಳಿ ಇವತ್ತ ನಿಲ್ಲಂಗ ಕಾಣಂಗಿಲ್ಲ. ಅತ್ತಿ ಮಾವ ಮನಿನ ಚಾವಿ ಹಾಕೊಂಡು ಹೋಗ್ಯಾರ. ಮನಿ ಒಳಗ ನಾನು ಹೆಂಗ್ ಹೋಗ್ಲಿ? ಒಂದ್ ವೇಳೆ ನಾ ಮನಿ ಒಳಗ ಹೋಗ್ಲಿಕ್ಕ ಅತ್ತಿ ಮಾವ ಒಂದ್ ನೂರು ಪ್ರಶ್ನೆ ಕೇಳ್ತಾರ. ಅವ್ರ ಪ್ರಶ್ನೆಕ ಏನಂತ ಉತ್ತರ ಕೊಡ್ಲಿ? ಎಲ್ಲಿ ಹೋಗಿದ್ದಿ, ಯಾಕೆ ಹೋಗಿದ್ದಿ, ಹೆಂಗ್ ಹೋಗಿದ್ದಿ ಅಂತ ಏನೇನೋ ಪ್ರಶ್ನೆ ಕೇಳಿ ನನ್ನ ತಲೆ ತಿಂತಾರ. ಮೊದ್ಲ ಸುಂದ್ರನ್ ಫೋನ್ ಹತ್ತವಲ್ದು ಅಂತ ನನ್ನ ತಲೆ ಬೇರೆ ಕೆಟ್ಟ ಮೊಸರು ಗಡಿಗೆ ಆಗೈತಿ. ಏನ್ ಮಾಡ್ಲಿ, ಆ ಏನ್ ಮಾಡ್ಲಿ ಅನ್ನೋದು ಅರ್ಥ ಆಗ್ವಲ್ದು. ಹಿತ್ತಲಾಗ ಎರಡು ಬಾಗ್ಲದಾವು, ಒಂದು ಬಚ್ಚಲ್ ಕೋಲಿ ಒಳಗ ಐತಿ. ಅದೇನಾರ ತೆಗೆದಿತ್ತಂದ್ರ ಪುಣ್ಯಕ್ಕ ಅಲ್ಲಿಂದ ಹಾಸಿ ಒಳಗ್ ಹೋಗಿ ರೂಮ್ನಾಗ ಏನು ಗೊತ್ತಿಲ್ದವ್ರಂಗ ಮಕ್ಕೊಂಡು ಬಿಡ್ತೇನೆ. ತೆಗೆದಿದ್ದಿಲ್ಲ ಅಂದ್ರ ಇವತ್ತು ಗ್ಯಾರಂಟಿ ಅತ್ತಿ ಮಾವನ ಕೈಯಾಗ ನಾನು ಸಿಕ್ಕಾಕೊಂತೀನಿ. ರೀ, ಯಾಕ ನನಗ ಹೆದರಿಕೆ ಬರಾಕತ್ತೈತಿ. ವೀರನ್ಗೌಡ ಇಷ್ಟೊತ್ತವರೆಗೂ ಎಲ್ಲಿ ಹೋಗಿರ್ಬೋದು ಹೊರಗ? ಅದ್ರಾಗ ಜೊತೆಗೆ ವೈಷ್ಣವಿನೂ ಕರ್ಕೊಂಡು ಹೋಗ್ಯಾನ್ರಿ. ಎಲ್ಲಿ ಹೋಗ್ಯಾರ್ರಿ ಅವ್ರು? ಏನಾರ ಇಬ್ರು ಕೂಡಿ ಜಗಳ ಗಿಗಳ ಮಾಡ್ಕೊಂಡು ಎಲ್ಲಾರ?
ಛೆ ಛೆ ಚನ್ನಿ, ಇಂಥವೆಲ್ಲ ಊಹೆ ಮಾಡ್ಕೊಂಡು ಸುಮ್ಮನೆ ನೀನ ಹೆದರ್ಕೊಳ್ಳೋದು ಬಿಡು. ನಮ್ ವೀರನ್ಗೌಡ ಅಂತವ ಅಲ್ಲ. ವೈಷ್ಣವಿನೂ ಸಾಲಿ ಕಲ್ತಾಳ, ಶಾಣೆಕಿನೇ ಅದಾಳ. ಅವರು ನಮ್ಕಿಂತ ಬುದ್ಧಿವಂತರ, ಹಂಗೇನು ಆಗಿರಕ್ಕಿಲ್ಲ. ಆದ್ರ ವೀರನ್ಗೌಡ ನಮಗ ಹೇಳ್ದ ಕೇಳ್ದ ಎಲ್ಲಿ ಹೋಗವಲ್ಲ. ಅಂತದ್ರಾಗ ಅವ ಹೋಗೋದಾದ್ರೂ ಎಲ್ಲಿ ಹೋಗ್ಯಾನ?
ರೀ, ನನಗೆ ಯಾಕ ಬಾಳ ಹೆದರಿಕೆ ಆಕಾಕತ್ತೈತ್ರಿ.
ಚನ್ನಿ, ನೀ ಏನು ತಲೆ ಕೆಡ್ಸ್ಕೊಬೇಡ. ಒಂದ್ ಸ್ವಲ್ಪ ಹೊತ್ತು ಕುಂದ್ರು, ನಾನು ಯಾವ್ದಾರ ಕೈಲಿ ಒಂಚೂರು ವೀರನ್ಗೌಡಗ ಫೋನ್ ಮಾಡಿಸಿ ಬರ್ತೇನೆ.
ಹೌದ್ರಿ, ಅಷ್ಟ ಮಾಡ್ರಿ. ಅಂದಂಗ ವೈಷ್ಣವಿನ ಕರ್ಕೊಂಡು ಎಲ್ಲಿ ಹೋಗ್ಯಾನ ಕೇಳ್ರಿ. ದೌಡ್ ಮಾಡಿ ಮಳಿ ಒಂದ್ ಹತ್ತೈತಿ, ಮನಿಗೆ ಬಾ ಅಂತ ಹೇಳ್ರಿ.
ಹಾ ಹಾ ನಾ ಎಲ್ಲ ಮಾತಾಡಿ ಬರ್ತೇನೆ, ನೀನು ಒಂದಿಟ್ಟು ಆರಾಮಾಗಿ ಕುಂದ್ರು.
ಆತ್ ತಗೋರಿ, ನಾ ಇಲ್ಲೇ ಕುಂದಿರ್ತೇನಿ, ನೀವು ದೌಡ್ ಮಾಡಿ ಹೋಗಿ ಮಾತಾಡ್ಸಿ ಬರ್ರಿ.
ಹ್ಮ್.
ಛೇ, ಇದೆಲ್ಲ ಆಗಿದ್ದ ಆ ಮಲ್ಲವನ್ ಮನೆಗೆ ಹೋಗಿದ್ದಕ್ಕ. ಅವು ಕೆಟ್ಟ ಅರಿಷ್ಟದಾರವ್ರ. ಮೊದ್ಲ ಹುಟ್ಟತಾನ ಅವ್ರ ಅವ್ವನ್ ನುಂಗ್ಯಾರ. ಅವ್ರ ಮನೆಗೆ ಹೋಗಾಕ ಎಂದ ನಾವು ತಯಾರಾಗಿ ನಿಂತ್ವಿ, ಅವಾಗ ವೀರನ್ಗೌಡ ವೈಷ್ಣವಿ ಈ ಮನೆ ಬಿಟ್ಟು ಹೋಗಿದ್ದ. ಈ ಮದುವೆ ಒಂದು ಸುಸೂತ್ರ ಆಗ್ಲಿ, ಆಮೇಲೆ ಅವರಿಬ್ಬರಿಗೆ ಜೀವನ ಪರ್ಯಂತ ಈ ಮನೆ ಹತ್ರ ಮೆಟ್ಟಾಕ ನಾ ಬಿಡುದಿಲ್ಲ. ನಮ್ಮ ವೀರನ್ಗೌಡ ಅವರಪ್ಪನ ಚಾಳಿನ ಹೋತಾನ. ಬರೇ ಅಕ್ಕಂಗ್ಯಾರು ಎಲ್ಲ ಬಂದು ಬಳಗ, ಬರೀ ಎಲ್ಲಾರನ್ನು ಕೂಡಿಸ್ಕೊಳ್ಳೋದು ಇಂಥದ ಒಂದು. ನಮ್ಮ ವೈಷ್ಣವಿ ಬರ್ಲಿ, ಆಕಿಗೆ ಎಲ್ಲಾನು ಸರಿಯಾಗಿ ನಮ್ಮ ಮನಿ ಪದ್ಧತಿನ ಕಲಿಸ್ತೇನೆ. ಹ್ಮ್ ಬಂದವ್ರಿಗೆ ಹೆಂಗ ಇನ್ನೊಮ್ಮೆ ಬರ್ಲಾರ್ದಂಗ್ ಮಾಡ್ಬೇಕನ್ನೋದು ಎಲ್ಲ ಚಂದಗೆ ಹೇಳ್ತೇನೆ ಆಕಿಗೆ. ನನಗ ಆ ವೈಷ್ಣವಿ ಮ್ಯಾಲೆ ಮೊದ್ಲ ಸಂಶಯ ಇತ್ತ. ಯಾಕಂದ್ರ ಹುಡುಗಿ ಮಠದಾಗ ಮದ್ವಿ ಮಾಡ್ಕೊಳಕತ್ತೀನಿ ಅನ್ನೋದು ಖುಷಿನ ಇದ್ದಿದ್ದಿಲ್ಲ. ಆಕಿ ನೋಡ್ದಾಗೊಮ್ಮೆ ನನಗ ಅನಸ್ತಿತ್ತ, ಯಾರ್ದ ಒತ್ತಡಕ್ಕ ಈ ಮದ್ವಿನ ಮಾಡ್ಕೊಳಕ್ ಕುಂತಾಳ ಅಂತ. ಆ ಹುಡುಗಿ ಮನಿ ಬಿಟ್ಟು ಹೊರಗೆ ಹೋಗ್ಯಾಳ ಅಂದ್ರ ಈಗ ನನಗ ಖಾತ್ರಿ ಆತ. ಚೆನ್ನಕ್ಕ, ಇಷ್ಟೊತ್ನ್ಯಾಗ ಯಾರವ್ರು? ಅಯ್ಯ ಚೆನ್ನಕ್ಕ, ಇಷ್ಟೊತ್ನ್ಯಾಗ ನಿಮ್ ಮನೆಗೆ ಬರೋರು ಯಾರದಾರ? ನಾನ ಇರವ ಇರವನ ಬಾ ಬಾ ಒಳಗ. ಅಂದಂಗ ಇಷ್ಟೊತ್ತಾಗೈತಿ, ಯಾಕ ಇನ್ನು ಮಲ್ಕೊಂಡಿಲ್ಲ? ಎಲ್ ಮಕ್ಕೊಂತೀಯ ಚೆನ್ನಕ್ಕ? ಅದ್ರ ಬೇರೆ ಮಾವ ನೀನ ಎಲ್ಲರ ಮನೆ ಬಿಟ್ಟು ಹೋದ್ರಂದ್ರ ನನಗ ನಿದ್ದಿನ ಹತ್ತಂಗಿಲ್ಲ ಅಂತೇನಿ.
ಅಲ್ಲೇ ಇರವ, ನಾವೇನು ಎಲ್ಲರ ದೂರ ಊರಿಗೆ ಹೋಗಿಲ್ಲ, ನಮ್ಮಲ್ಲವ್ಗ ನೀಲವ್ಗ ಲಗ್ನ ಪತ್ರ ಕೊಡಾಕಂತ ಹೋಗಿದ್ವಿ. ಹ್ಮ್ ಅಷ್ಟು ಗೊತ್ತಿಲ್ಲ ನನಗ. ಮಾವ ನಿನ್ ರಾತ್ರಿನ ಹೇಳಿದ್ದ, ನಾಳೆ ನಾನು ಹೊಲಕ್ ಬರಂಗಿಲ್ಲ ಏರಿ, ನೀನು ಬರಾಕ್ ಹೋಗ್ಬೇಡ, ನಾನು ಮಲ್ಲವರ ಊರ್ಗ್ ಹೋಕ್ಕೇನಿ ಅಂತ. ನನಗ ತಲೆಯಾಗ ಕೊರೆಯೋದು ವಿಚಾರ ಅಂದ್ರ ಒಂದ, ವೀರನಗೌಡ ಮುಂದ ಹೋದ್ನು ಫೋನ್ಯಾಗ ಮಾತಾಡ್ಕೊಂತ, ಅವನ ಹಿಂದ ಫೋನ್ಯಾಗ ಮಾತಾಡ್ಕೊಂತ ವೈಷ್ಣವಿನೂ ಹೋದ್ಲ. ಅಂದಂಗ ಇಬ್ರು ಹೋಗಿದ್ದಾದ್ರೂ ಎಲ್ಲಿ? ಇಬ್ರು ಫೋನ್ಯಾಗ ಯಾರ್ ಕೂಟ್ ಮಾತಾಡಿದ್ರು? ಇಷ್ಟ ನನ್ನ ತಲೆಯಾಗ ಕೊರೆಯಾಕತ್ತಿದ್ದ. ಏರಿ ಏನ್ ವಿಚಾರ ಮಾಡತ್ತಿಲ್ಲ? ಆ ಚನಕ ಏನಿಲ್ವಾ, ಬಾಳ ಹೊತ್ತಾಗಿ ಬಂದ್ರಿ. ಅಂದಂಗ ವೀರನಗೌಡ ವೈಷ್ಣವಿ ಮಲ್ಕೊಂಡಿದ್ದಾರ ಉಂಡ. ಅಯ್ಯಯ್ಯೋ, ಮನ್ಯಾಗ ನೋಡಿದ್ರ ವೀರನಗೌಡ ವೈಷ್ಣವಿ ಇಬ್ರು ಇಲ್ಲ. ಈ ಈರಿ ನೋಡಿದ್ರ ಅವ್ರಿಬ್ರು ಕೇಳಾಕ್ ಕುಂತಾಳ ಅಂದ್ರ ಈಕಿಗೆ ಏನಾರ ಗೊತ್ತಾಗಿತ್ತನ? ಏನ್ ಹೇಳಿ ಈಕಿ ಮುಂದ ನನಗ ಒಂದು ತಿಳಿಯವಲ್ತ. ಆ ಇರವ, ವೈಷ್ಣವಿ ವೀರನಗೌಡ ಮನಿ ಒಳಗಾದಾರ, ನಾವಷ್ಟ ಈಗ ಬಂದ್ವಿ, ಯಾಕ ನಿನಗೆ ಯಾಕೆ ಬೇಕಾಗಿತ್ತ ಅವ್ರು? ಅಯ್ಯ ಚನಕ, ನಿಂದು ಒಂದು ದೊಡ್ಡ ಕತಿನ. ಈಗರ ಬಂದು ಮಾವ ನೀನು ಮನಿ ಕೀಲಿ ತೆಗದ್ರಿ ಅಂತದ್ರಾಗ ಒಳಗ ವೀರನಗೌಡ ವೈಷ್ಣವಿ ಎಲ್ಲಿಂದ ಬರ್ತಾರ? ಪ್ರಕಟ ಕರ್ಣ ಚಲೋ ಹೊಡ್ಬಿಟ್ಟಿ ಈರಿ. ನನ್ನ ಮನ್ಯಾಗ ಯಾರ್ ಬರ್ತಾರ ಯಾರ್ ಹೋಗ್ತಾರ ಇದನ್ನ ನೋಡ್ಕೋತ ಕುಂತಿರ್ತಾಳ ಊರು ಭೋಸಡಿ. ಅಬ್ಬ ದೇವ್ರು ದೊಡ್ಡವ, ಬಚ್ಚಲ್ ಕೋಲೆ ಅಂದು ಕದ ಯಾರು ಹಾಕಿಲ್ಲ. ಈ ಕೋಲ್ಯಾಗ ಹಾಕಿ ಅಡಿಗೆ ಮನೆಗೆ ಹೋಗಿ ಹೆಂಗಾರ ಮಾಡಿ ನಾನು ಕೋಲ್ಯಾಗ ಹೋಗ್ಬೇಕ ಅಂದ್ರ ನಾ ಎಲ್ಲೂ ಹೋಗಿಲ್ಲ, ಮನ್ಯಾಗ ಅದೇನಿ ಅಂತ ಅನ್ಕೊಂತಾರ. ಹೌದ್ಲೇ ಏರಿ, ದಿನಾನು ಎಂಟಂದ್ರ ನಿದ್ದೆ ಬರ್ತೈತ್ವಾ ಚೆನ್ನಕ್ಕ ಅಂತ ಹೇಳಿ ಏನಾರ ಒಟ್ಟ ಹಾರೆ ಹೇಳಿದ್ರ ಬಿಟ್ಕೊಟ್ಟು ಊರ್ ಹೊಂಟುಟ್ಲೆ ಮನೆಗೆ ಹೋಗಿ ಸೇರ್ಕೊಂತಿದ್ದಿ. ಇವತ್ತೇನ ಇಷ್ಟು ಹೊತ್ತಾದ್ರೂ ಎತ್ತರ ಅದಿಯಲ್ಲ. ಎರಡು ಗಂಡ ಹೆಂಡತಿ ವಿಚಿತ್ರ ಅದಾವು. ಈಕಿ ಎಂಟುವರೆ ಆತಂದ್ರ ಹಾರೆ ಹೇಳ್ತಾಳ, ಎಂಟುವರೆ ಮ್ಯಾಗ ಈ ಮುದುಮೂಳ ಈರಿ ಎಲ್ಲದಿ ಬಾ, ಈರಿ ಎಲ್ಲದಿ ಬಾ. ಈಕಿ ಮಾತ್ ಕೇಳ್ಬೇಕ ಇಲ್ಲ ಈಕಿ ಗಂಡನ ಮಾತ್ ಕೇಳ್ಬೇಕ? ಯಾವ್ದು ಅರ್ಥ ಆಗೋದಿಲ್ಲ. ಅಯ್ಯ ಚೆನ್ನಕ್ಕ, ನೀವು ಹೋಗಿರಿ ಹೋಗಿರಿ, ನನಗ ಹೊಟ್ಟೆಬ್ಯಾನ್ ಹತ್ತೈತಿ. ಅಲ್ಲ ಚೆನ್ನಕ್ಕ, ಮದುವಿಲ್ಲ ಮುಂಜಿಲ್ಲ, ಆಗ್ಲೇನೆ ವೀರನ್ ಗೌಡ ವೈಷ್ಣವಿನ ಕರ್ಕೊಂಡು ಎಲ್ಲಿ ಹೋಗ್ಯಾನ? ಹೋದ್ರಾಗ ಇಷ್ಟೊತ್ತಾದ್ರೂ ಇನ್ನೂ ಮನೆಗ್ ಬಂದಿಲ್ಲ ಅಂತೀನಿ. ಅಲ್ಲೇ ಇರಿ, ನಮ್ಮ ವೀರನ್ ಗೌಡ ಹೇಳಿ ಕೇಳಿ ರಾಜಕೀಯ ಮನುಷ್ಯ, ಏನಾರ ಇರ್ತಾವ ಕೆಲಸ. ಹೋದ್ರಾಗ ನಮ್ಮ ವೈಷ್ಣವಿ ಒಳಗ ಮಕ್ಕೊಂಡಾಳ. ಏನ ವೈಷ್ಣವಿ ಒಳಗ ಮಕ್ಕೊಂಡಾಳ? ಹ್ಮ್, ಯಾರ್ ಮುಂದಕ್ಕಾಗಿ ಹರಿಸ್ತಾಳ ಅಂತೀನಿ. ನಾನು ನನ್ನ ಕಣ್ಣಾರೆ ನೋಡೇನಿ, ಕೈಯಾಗ ಫೋನ್ ಹಿಡ್ಕೊಂಡು ಮಾತಾಡ್ಕೊಂತ ಹೋಗಿದ್ದನ್ನ.
ಹ್ಮ್ ತಡಿ ಹಂಗಾರ, ಒಳಕ್ ಹೋಲ್ಯಾಗ ವೈಷ್ಣವಿ ಮಕ್ಕೊಂಡಾಳ ಇಲ್ಲ ನೋಡಿ ಬರ್ತೀನಿ. ಅಯ್ಯಯ್ಯೋ, ನಾನ ಸುಳ್ಳು ಹೇಳೇನಿ. ಈರಿ ಒಳಗ್ ಹೋಗಿ ನೋಡಿದ್ಲಂದ್ರ ಆಕಿಗೆ ಗುರ್ತಾಕತಿ ವೈಷ್ಣವಿ ಮನ್ಯಾಗಿಲ್ಲ ಅಂತ. ಆತಿನ ಊರ್ ಮಂದಿಗೆ ಡಂಗ್ರ ಹೊಡಿತಾಳ, ಚೆನ್ನಕ್ಕನ್ ಸೊಸಿ ಮನಿ ಬಿಟ್ಟು ಎಲ್ಲೇ ಹೋಗ್ಯಾಳ ಅಂತ. ಮಾವ
ಏರಿ ಮುಂಜಾನಿಂದ ನಿನ್ನ ಮುಖ ನೋಡಿಲ್ಲ, ಈಗ ನನ್ನ ಮನಸ್ಸಿಗೆ ಸಮಾಧಾನ ಅಂತ.
ಏನಾತ? ಫೋನ್ ಹತ್ತತನ? ಎಲ್ಲದಾರಂತ? ಯಾವಾಗ ಬರ್ತಾರಂತ?
ಆ ಫೋನ್ ಹತ್ತಿದ್ನಿ, ಈರನ್ ಗೌಡ ಫೋನ್ ಎತ್ತವಲ್ಲ, ರಿಂಗ್ ಆಗಿ ಆಗಿ ಕಟ್ಟಾತು.
ಏನ ಫೋನ್ ಎತ್ತವಲ್ನ? ಎಲ್ಲಿ ಹೋಗ್ಯಾನಂತ?
ಎಲ್ಲಿ ಹೋಗ್ಯಾನಂತ ಫೋನ್ ಎತ್ತಿದ್ರ ಗುರ್ತಕತಿ.
ಮಾವ, ಯಾರ ಕದ ಬಾರ್ಸಕ್ ಕುಂತಾರ ನೋಡ್ರಿ, ಯಾರು ಬಂದಾರ?
ಆ ತಡಿ, ಬಾಗ್ಲ ತೆಗೆದು ನೋಡ್ತೇನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದ ಒಂದು ವಿಡಿಯೋನು ಮಿಸ್ ಮಾಡ್ದಂಗ ನೋಡ್ರಿ, ಅಂದ್ರ ಪೂರ್ತಿ ಕತಿ ನಿಮಗ ಅರ್ಥ ಆಕೈತಿ. ವೀಕ್ಷಕರೇ, ತಮ್ಮಲ್ಲೇ ಕೈ ಮುಗಿದ್ ಕೇಳ್ಕೊತೀನಿ, ದಯಮಾಡಿ ನಮ್ಮ ವಿಡಿಯೋಕ ಒಂದ್ ಹೈಪ್ ಮಾಡ್ರಿ. ಹೌದ್ರಿ ಸ್ನೇಹಿತರೆ, ನೀವು ಹೈಪ್ ಮಾಡೋದ್ರಿಂದ ನಮ್ಮ ವಿಡಿಯೋಗಳು ಸಾಕಷ್ಟು ಜನರಿಗೆ ಹೋಗಿ ತಲುಪ್ತೈತಿ. ಅದಕ್ಕ ನಮ್ಮ ಚಾನೆಲ್ ಅನ್ನ ಬೆಳೆಸೋದಕ್ಕೆ ತಮ್ಮಲ್ಲಿ ಕೈ ಮುಗಿದ್ ಕೇಳ್ಕೊತೀವಿ. ದಯಮಾಡಿ ಯಾರು ಕೂಡ ತಪ್ಪದಂಗ ಒಂದ ಒಂದ ಹೈಪ್ ಮಾಡ್ರಿ. ಹಂಗ ಸ್ನೇಹಿತರೆ, ಈ ವಿಡಿಯೋಕ ಒಂದು ಲೈಕ್ ಮಾಡ್ರಿ, ನಿಮಗಿಷ್ಟ ಆಗಿದ್ರ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ.